ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೀಡಿಯೋಸ್ ಮಾಡೋಕ್ಕೆ ಒಂದು ಪ್ರಾಡಕ್ಟ್ನ ತೊಗೊಂಡೆ. ಹಾಗೆ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೀನಲ್ಲ, ಅದಕ್ಕೆ ಹೇಳ್ತಿರೋದು. ಈ ಪ್ರಾಡಕ್ಟು ತುಂಬ ಕಮ್ಮಿಗೆ ಸಿಕ್ಕಿರೋದು, ಹಾಗೆ ತುಂಬ ಚೆನ್ನಾಗಿದೆ ನೋಡಿ. ಹೊಸ ಯೂಟ್ಯೂಬರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ನಾನು ಅಮೆಝಾನ್ ಇದರಲ್ಲಿ ತೊಗೊಂಡಿರೋದು. ಇದು ಸೈಮೋ ಕಂಪನಿ ಪ್ರಾಡಕ್ಟ್ ಟ್ರೈಪಾಡ್. ಇದು ನನ್ನ ಬಜೆಟ್ಗೆ ನಾನು ಎಷ್ಟರಲ್ಲಿ ತೊಗೋಬಹುದು ಅಂತ ನೋಡಿಕೊಂಡು ಚೀಪ್ ಆ್ಯಂಡ್ ಬೆಸ್ಟಾಗಿ ತುಂಬಾ ಚೆನ್ನಾಗಿರೋದು ಪ್ರಾಡಕ್ಟ್ ತೊಗೊಂಡ್ಬಿಟ್ಟಿದ್ದೀನಿ. ಹಾಗೆ ನಾನು ಒಬ್ಬರು ವೀಡಿಯೋಸ್ ನೋಡಾದಮೇಲೆ ಇದನ್ನು ತೊಗೊಂಡಿರೋದು ನೋಡಿ. ಇದು ಮೊಬೈಲ್ ಸೆಟ್ ಮಾಡೋಕ್ಕೆ, ಮೊಬೈಲ್ ಇಡೋಕ್ಕೋಸ್ಕರ. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಇದನ್ನು ನೋಡಿಬಿಟ್ಟು, ಈ ಪ್ರಾಡಕ್ಟ್ ನೋಡಿಬಿಟ್ಟು ನೀವು ಎಷ್ಟು ಕಾಸ್ಟ್ಲಿನೋ, ಎಷ್ಟು ಚೆನ್ನಾಗಿದೆ ಅಂದ್ಕೋತೀರ. ನಾನು ಅಂದ್ಕೊಂಡಿದ್ದು ಹಾಗೆ. ನೋಡಿ, ಇದು ಮೊಬೈಲ್ ಸೆಟ್ ಮಾಡೋಕ್ಕೆ, ಹೋಲ್ಡ್ ಮಾಡೋದು ಮೊಬೈಲ್ನ. ಹಾಗೆ ಇದಕ್ಕೆ ಕ್ಯಾಮ್ರಾ ಕೂಡ ಸೆಟ್ ಮಾಡಬಹುದು. ಇಲ್ಲಿ ಕ್ಯಾಮ್ರಾ ಕೂಡ ಸೆಟ್ ಮಾಡಬಹುದು. ನಾವು ಮೊಬೈಲ್ ಇಟ್ಟು ವಿಡಿಯೋ ಮಾಡೋರಲ್ವ, ಇನ್ನೂ ಕ್ಯಾಮ್ರಾ ಆ ಲೆವೆಲ್ಗೆಲ್ಲ ಹೋಗಿಲ್ಲ. ಹಾಗೆ ಈ ಬಬಲ್ ಥರ ಕಾಣುತ್ತಲ್ಲ, ಇದು ವಿಡಿಯೋ ಮಾಡುವಾಗ ಮೊಬೈಲು ಲೆವೆಲಾಗಿ ಇಟ್ಟಿದ್ದೀವೋ ಅಂತ ನೋಡೋಕ್ಕೆ. ಲೆವೆಲಾಗಿ ಇಟ್ಟಿದ್ರೆ ಸೆಂಟ್ರಲ್ಲಿ ಬಬಲ್ ಬರುತ್ತೆ, ಇಲ್ಲ ಅಂದರೆ ಅದು ಶೇಕ್ ಆಗ್ತಿರುತ್ತೆ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಷ್ಟು ಕಮ್ಮಿ ಬಜೆಟ್ಗೆ ಇಷ್ಟೊಂದು ಚೆನ್ನಾಗಿರೋದು ಟ್ರೈಪಾಡ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೋಡಿ ಎಷ್ಟು ಗಟ್ಟಿ ಇದೆ, ಅಲ್ಯೂಮಿನಿಯಂ ಬಾಡಿ ಅನಿಸುತ್ತೆ. ಎಷ್ಟು ನೀಟಾಗಿ. ಆಲ್ರೆಡಿ ನಾನು ಒಂದು ತೊಗೊಂಡಿದ್ದೆ, ಬಟ್ ಅದು ಮೊಬೈಲ್ ಇಟ್ಟ ಕೂಡಲೇ ಶೇಕ್ ಆಗೋದು, ಮೊಬೈಲ್ ವೇಟೇ ತಡೀತಿರಲಿಲ್ಲ. ಅದಕ್ಕೋಸ್ಕರ ನಾನು ನೋಡ್ತಾ ಇದ್ದೆ ಯಾವ್ದು ತೊಗೋಬೇಕು ಅಂತ. ನನಗಂತೂ ತುಂಬ ಇಷ್ಟ ಆಯಿತು ಇದು ನೋಡಿ, ಖುಷಿಯಾಗಿಬಿಟ್ಟೆ. ಹಾಗೆ ಮನೇಲೂ ಕೂಡ ಬೈದರು, ಏನು ತುಂಬ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯಾ ಅಂತ ಹೇಳ್ತಿದ್ರು ಬುಕ್ ಮಾಡಿದಾಗ. ಆಮೇಲೆ ನೋಡಿ ಅವರಿಗೂ ಖುಷಿ ಆಯಿತು. ನೋಡಿ ಹೆಂಗೆ ಬೇಕಾದರೂ ರೊಟೇಟ್ ಆಗುತ್ತೆ, ವರ್ಟಿಕಲ್ ಆಗಿ, ಹಾರಿಜೆಂಟಲ್, ಯಾವ ರೀತಿ ಬೇಕಾದರೂ ರೊಟೇಟ್ ಆಗುತ್ತೆ. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಅನಿಸುತ್ತೆ ನೋಡಿ. ಇದು ಮೋಸ್ಟ್ಲಿ ಕುಕ್ಕಿಂಗ್ ಚಾನಲ್ ಇದು ಇದ್ದಾರಲ್ಲ, ಕುಕ್ಕಿಂಗ್ ಚಾನಲ್ಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನೋಡಿ, ನೀವು ವಿಡಿಯೋ ಮಾಡುವಾಗ ಈ ಹ್ಯಾಂಡ್ಲ್ ಇದೆಯಲ್ಲ, ಇದರಿಂದನೂ ನೀವು ಯಾವ ಥರ ಬೇಕೋ ಆ ರೀತಿ ಈ ಥರ ರೊಟೇಟ್ ಮಾಡ್ಬೋದು.
ನೋಡಿ ಈ ರೀತಿ ಇಲ್ಲಿ ಮೊಬೈಲ್ ಹಾಕಿದ್ರೆ ಆ ಸ್ಕ್ರೂ ಹತ್ರ ನೀವು ಮೊಬೈಲ್ ಹಾಕಿದ್ರೆ, ಆಮೇಲೆ ನಾನು ಮೊಬೈಲ್ ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ ಹ್ಯಾಂಡ್ಲು ಅದನ್ನು ಟೈಟ್ ಮಾಡ್ಕೋಬೋದು. ಏನಿದು ಶೇಕ್ ಆಗ್ತಿದೆ ಅಂದ್ಕೋಬೇಡಿ, ಟೈಟ್ ಮಾಡ್ಕೋಬೋದು. ನೋಡಿ ಆ ಹ್ಯಾಂಡ್ಲ್ ಏನಾದರೂ ಬೇಡ ಅಂದರೆ ನೀವು ಹ್ಯಾಂಡ್ಲನ್ನ ಹಾಗೆ ಕೆಳಗಡೆ ತಳ್ಬೋದು, ನೀವು ಕೈಯಲ್ಲೇ ಸ್ಕ್ರೂ ಟೈಟ್ ಮಾಡ್ಕೋಬೋದು. ಇದು ನಾವು ಮೊಬೈಲ್ ಹಾಕೋಕ್ಕೆ ಇಷ್ಟೊತ್ತು ತೋರಿಸಿರೋದು ನಾನು ಕ್ಯಾಮ್ರಾ ಹಾಕೋದಾದರೆ. ನಾವಿನ್ನೂ ಕ್ಯಾಮ್ರಾ ಆ ಲೆವೆಲ್ಗೆಲ್ಲ ಹೋಗಿಲ್ಲ. ಜಸ್ಟ್ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ಗಂತೂ ತುಂಬ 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 ಹೆಲ್ಪ್ ಆಗುತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು ಬಾಕ್ಸ್ ಮೇಲೆ ಇರೋದು ತ್ರೀ ತೌಸಂಡ್ ಅಂತ ಇದೆ. ಬಟ್ ನಾನು ಕೊಟ್ಟಿರೋದು ಎಷ್ಟು ಅಂತ ಹೇಳ್ತೀನಿ, ನಿಮ್ಗೆ ಇಷ್ಟ ಆದರೆ ನೀವು ತಗೊಳ್ಳಿ. ನೋಡಿ ಮೊಬೈಲ್ ಇಡೋಕ್ಕೆ ನಾನು ಮೊಬೈಲ್ ಇಟ್ಟು ತೋರಿಸೋಣ ಅಂದರೆ ನನ್ನ ಮೊಬೈಲ್ ನಾನು ವೀಡಿಯೋ ಮಾಡೋಕ್ಕೆ ಇಟ್ಟಿದ್ದೀನಿ, ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ ನಾನು. ನೋಡಿ ಹ್ಯಾಂಡ್ಲು ಬೇಡ ಅಂದರೆ ಈ ಥರ ಒಳಗಡೆ ಸೆಟ್ ಮಾಡ್ಬೋದು. ಇದು ತ್ರೀ ಸ್ಟೆಪ್ಪಲ್ಲಿ ಹೈಟ್ ಮಾಡ್ಕೋಬೋದು, ತುಂಬ ನಮ್ಮಷ್ಟು ಹೈಟ್ ಬರುತ್ತಿದು. ಅದನ್ನು ನಾನು ಯಾವ ರೀತಿ ಅಂತ ತೋರಿಸ್ತೀನಿ. ನನಗಂತೂ ತುಂಬ ಖುಷಿಯಾಯಿತು, ಎಷ್ಟು ಗಟ್ಟಿಯಾಗಿ ಎಷ್ಟು ಸ್ಟ್ರಾಂಗ್ ಇದೆ ಅದು. ವೇಟ್ ಕೂಡ ತುಂಬ ವೇಟ್ ಇದೆ. ನನಗಂತೂ ತುಂಬ ಖುಷಿಯಾಯಿತು, ಇಷ್ಟು ಕಮ್ಮಿ ಪ್ರೈಸ್ಗೆ ಹಿಂಗೂ ಸಿಗುತ್ತಾ ಅಂತ ಗೊತ್ತಿರಲಿಲ್ಲ ನನಗೆ. ನಾನು ಬೇರೆ ಆ್ಯಪಲ್ಲಿ ತೊಗೊಂಡಿದ್ದೆ, ಬಟ್ ಅದು ಹೇಳಿದ್ನಲ್ಲ ಮೊಬೈಲ್ ಇಟ್ಟರೆ ಬಿದ್ದೋ ಬಿದ್ದೋಗೋ ಥರ ಇತ್ತು.
ಇಲ್ಲಿ ಇದು ನಂಗೆ ಇಷ್ಟ ಆದದ್ದು. ಇಲ್ಲಿ
ಅದಕ್ಕೋಸ್ಕರ ನಾನು ಕೈಯಲ್ಲಿ ಇಟ್ಕೊಂಡೇ ವೀಡಿಯೋ ಮಾಡ್ತಿದ್ದೆ. ನನ್ನ ಮಗನೂ ಏನೋ ತಂದುಬಿಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ಇದು ನೆನ್ನೆ ನೈಟು ಬಂದಿರೋದು, ನೈಟೇ ವೀಡಿಯೋ ಮಾಡಿದ್ವಿ ನಾವು.
ಹಿಂಗೆ ಹಿಂಗೆ ಇದು ಮತ್ತೊಂದು ಹಿಂಗೆ
ಇನ್ನು ಈ ಸ್ಟ್ಯಾಂಡಲ್ಲಿ ನಾವು ವೀಡಿಯೋ ಮಾಡಿಲ್ಲ, ನೋಡೋಣ ನೆಕ್ಸ್ಟ್ ಯಾವ ವೀಡಿಯೋ ಮಾಡ್ತೀನಿ ಅಂತ.
ದೇವರ
ನನ್ನ ಮಗಂಗಂತೂ ಏನಿದು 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 ಅಂತ ನೋಡೋದೇ ಆಗ್ಬಿಟ್ಟಿದೆ. ಈ ರೀತಿ ತಂದಿದ್ದ ತಕ್ಷಣ ನಾವು ಏನು ಇಷ್ಟೊಂದು ಚೆನ್ನಾಗಿದೆ, ಇಷ್ಟು ಕಮ್ಮಿ ಪ್ರೈಸ್ಗೆ ಅಂತ ಖುಷಿಯಾಗ್ಬಿಟ್ವಿ.
ಮನೆಯಲ್ಲ.
ಫಸ್ಟ್ ತಂದಾಗ ಎಲ್ಲ ಈ ರೀತಿ ನೋಡಿದ್ವಿ, ಹೌದಾ ಚೆನ್ನಾಗಿದೆ, ಇಷ್ಟು ಕಮ್ಮಿ ಪ್ರೈಸ್ಗೆ ಹಿಂಗೆ ಕೊಟ್ಬಿಟ್ಟಿದಾರಲ್ಲ ಅಂದ್ಕೊಂಡು.
ಆಯುಷ್ ಸರಿ.
ನೋಡಿ ಹೈಟ್ ಮಾಡಿದ್ದೀವಿ, ನಮ್ಮಷ್ಟು ಹೈಟ್ ಇದು. ನಾವು ಎಷ್ಟು ಹೈಟ್ ಇದ್ದೀವೋ ಅಷ್ಟು ಹೈಟು ಮಾಡಿದ್ದೀವಿ ನಾವು. ಏನಿಲ್ಲ, ಸ್ಟೆಪ್ ಬೈ ಸ್ಟೆಪ್ ಈ ಥರ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟು ಎಳೆಯೋದು. ನನ್ನ ಮಗ ತುಂಬ ಕೆಲಸ ಮಾಡ್ತಿದ್ದಾನೆ. ನೋಡಿ ಹ್ಯಾಂಡ್ಲಲ್ಲಿ ಹೆಂಗೆ ರೊಟೇಟ್ ಮಾಡ್ಬೋದು ಅಂತ. ತುಂಬ ಚೆನ್ನಾಗಿ ಕಮ್ಮಿ ಪ್ರೈಸ್ಗೆ ಸಿಗುತ್ತೆ. ನೀವು ಒಂದ್ಸಲಿ ನೋಡಿ ತೊಗೊಳ್ಳೋದಾದರೆ.
ಓಕೆ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರು ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. ಇದರ ಪ್ರೈಸ್ ಬಂದುಬಿಟ್ಟು ಬಾಕ್ಸ್ ಮೇಲೆ ಇರೋದು ತ್ರೀ ತೌಸಂಡ್ ನೈನ್ ನೈಂಟಿ ಅಂತ ಇದೆ, ಬಟ್ ನಾವು ಕೊಟ್ಟಿರೋದು ಸೆವೆನ್ ನೈಂಟಿ. ಅಲ್ಲಿಗೆ ಏಯ್ಟ್ ಹಂಡ್ರೆಡ್ಗೆ ಒನ್ ರುಪಿ ಕಮ್ಮಿ. ಹಾಗೆ ಈ ಪ್ರಾಡಕ್ಟ್ ಅಂತೂ ತುಂಬ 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 ಚೆನ್ನಾಗಿದೆ. ಹೊಸ ಯೂಟ್ಯೂಬರ್ಸ್ಗೆ ಕಮ್ಮಿ ಬಂಡವಾಳ ಹಾಕ್ಬಿಟ್ಟು ಚೆನ್ನಾಗಿರೋ ಪ್ರಾಡಕ್ಟ್ ತೊಗೋಬೇಕು ಅಂದರೆ ಇದನ್ನು ತೊಗೊಳ್ಳಿ. ಆಲ್ರೆಡಿ ನಾನೊಂದು ತೊಗೊಂಡಿದ್ದೆ, ಚೆನ್ನಾಗಿಲ್ಲ ಅಂತ ಇದನ್ನು ತೊಗೊಂಡೆ. ನೆಕ್ಸ್ಟು ಪ್ರೈಸು ಜಾಸ್ತಿ ಆಗ್ಬೋದೇನೋ ಅಂದ್ಕೊಂಡು ನಾನು ತೊಗೊಂಡಿದ್ದೀನಿ. ನಿಮಗೂ ಈ ಪ್ರಾಡಕ್ಟ್ ಇಷ್ಟ ಆದರೆ ನೀವು ಕೂಡ ಅಮೆಜಾನ್ನಲ್ಲಿ ಬೈ ಮಾಡ್ಬೋದು. ಬೇಕಾದರೆ ನಾನು ಇದ್ರ ಲಿಂಕ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಹಾಗೆ ಯಾರ್ಯಾರು ವೀಡಿಯೋಸ್ ನೋಡ್ತಿದ್ದೀರಾ please subscribe and support support ಮಾಡಿ. Thank you.